ಗುತ್ತಿಗೆದಾರನಿಂದ ಕಮಿಷನ್ ರೂಪದಲ್ಲಿ 5 ಲಕ್ಷ ರೂಪಾಯಿ ಹಣ ಪಡೆಯುತ್ತಿದ್ದ ವೇಳೆ ಶಿರಹಟ್ಟಿ ಕ್ಷೇತ್ರದ ಬಿಜೆಪಿ ಶಾಸಕ ಡಾಕ್ಟರ್ ಚಂದ್ರು ಲಮಾಣಿ ಅವರನ್ನು ಲೋಕಾಯುಕ್ತ ಅಧಿಕಾರಿಗಳು ರೆಡ್ ಹ್ಯಾಂಡ್ ಲಾಕ್ ಮಾಡಿದ್ದಾರೆ.
ಯಾರು ಬಿಸಾಕಿದ್ರಮ್ಮ? ಈತನ?
ಸರ್, ಆಕ್ಚುಲಿ ನಮ್ದು ಪೇರೆಂಟ್ಸ್ ಮೀಟಿಂಗ್ ಇತ್ತಲ್ರಿ. ಪೇರೆಂಟ್ಸ್ ಬರ್ತಾ ಇದಾರಂತ ವೇಟ್ ಮಾಡ್ತಾ ಇದ್ವಿ ರೀ. ಇಲ್ಲಿ ಬಂದ್ರಿ ಅವರು. ಇವಾಗ ಹಿಡಿಯಕ್ಕೆ ಬಂದ್ರಿ. ಇಲ್ಲಿ ಏನೋ ಬಿಟ್ಟ ಬಿಟ್ಟಂಗೆ ಮಾಡಿ ಇಲ್ಲಿ ಎಸ್ದವ್ರಿ, ಹೋದ್ರಿ. ಅವ್ರು ಹಿಡಿಯಕ್ಕೆ ಬಂದಿದ್ರಿ ಅವ್ರಿಗೆ.
ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿರುವ ಬಾಲಾಜಿ ಆಸ್ಪತ್ರೆಯ ಮೇಲೆ ಎಸ್ಪಿ ಸಿದ್ದಲಿಂಗಪ್ಪ ಅಧಿಕಾರಿಗಳ ತಂಡದಿಂದ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದರು. ವೈದ್ಯ ವೃತ್ತಿ ನಿರ್ವಹಿಸುವ ಚಂದ್ರು ಲಮಾಣಿ ಬಾಲಾಜಿ ಆಸ್ಪತ್ರೆ ಅವರ ಒಡೆತನಕ್ಕೆ ಸೇರಿದ ಆಸ್ಪತ್ರೆಯಾಗಿದೆ. ಲೋಕಾಯುಕ್ತ ಅಧಿಕಾರಿಗಳ ದಾಳಿ ವೇಳೆ ಶಾಸಕ ಚಂದ್ರು ಲಮಾಣಿ ಹಾಗೂ ಅವರ ಇಬ್ಬರು ಪಿಎಗಳಾದ ಮಂಜುನಾಥ್ ಹಾಗೂ ಗುರು ಸಹ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾರೆ. ಸದ್ಯ ಮೂವರನ್ನು ಲೋಕಾಯುಕ್ತ ಅಧಿಕಾರಿಗಳ ವಶಕ್ಕೆ ಪಡೆದು ಪರಿಶೀಲನೆ ನಡೆಸುತ್ತಿದ್ದಾರೆ. ಸಣ್ಣ ನೀರಾವರಿ ಕಾಮಗಾರಿ ಯೋಜನೆಗಾಗಿ ಗುತ್ತಿಗೆದಾರನಿಂದ 11 ಲಕ್ಷ ರೂಪಾಯಿ ಲಂಚಕ್ಕೆ ಬೇಡಿಕೆ ಇಡಲಾಗಿತ್ತು. ಅದರಂತೆ ಕ್ಲಾಸ್ 1 ಗುತ್ತಿಗೆದಾರ ವಿಜಯ್ ಪೂಜಾರಿ ಅವರಿಂದ ಮುಂಗಡವಾಗಿ 5 ಲಕ್ಷ ರೂಪಾಯಿ ಕಮಿಷನ್ ಪಡೆಯುವಾಗ ಶಾಸಕರು ಸಿಕ್ಕಿಬಿದ್ದಿದ್ದಾರೆ. Udachappa Tigari, 9 Live News, Gadag.